ಮುದ್ದು ಮಕ್ಕಳೇ, ಇವತ್ತಿನ ಗಿಳಿವಿಂಡು ಕಾರ್ಯಕ್ರಮ ಕೇಳೋದಕ್ಕ ತಮಗೆಲ್ಲ ಸ್ವಾಗತ.
ಇಂದು ಬಾನುಲಿಯ ಕೇಳುಗರಿಗೆ ರೇಡಿಯೋ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ರಸ್ತೆ ನಿಯಮಗಳನ್ನು ಪಾಲಿಸಿ ಸುರಕ್ಷತೆಯನ್ನು ನಮ್ಮದಾಗಿಸಿಕೊಳ್ಳೋಣ. ಈಗ ಕೇಳಿ ನಾಟಕ ನಮ್ಮ ರಕ್ಷಣೆ ನಮ್ಮ ಹೊಣೆ. ರಸ್ತೆ ಸುರಕ್ಷತಾ ನಿಯಮ ಪಾಲಿಸಿ ಸಾಮಾಜಿಕ ಜವಾಬ್ದಾರಿ ಹೆಚ್ಚಿಸಿ. ಪಾತ್ರಧಾರಿಗಳು ಸಂದೇಶ್ವಿ, ಸೋಹನ್ ಹೊಸೂರ್, ಅದಿತಿ ಗುಂಜಹಳ್ಳಿ, ಅನಘಾ ಮಲ್ಲನ್ಗೌಡರ್, ಅವಿಕ್ ಶಿಂದೆ, ಆದಿತ್ಯ ಹಾಗೂ ಆಕಾಶ್ ಎಸ್ ಕುಕ್ನೂರ್. ರಚನೆ ಕುಮಾರಿ ಸುಮಾ ಮಳೆಮಠ್, ಶಿಕ್ಷಕರು ಜೆಎಸ್ಎಸ್ ಪಬ್ಲಿಕ್ ಶಾಲೆ ಕೆಲಗೇರಿ. ನಿತ್ಯದ ಅಭ್ಯಾಸದಲ್ಲಿ ತೊಡಗಿರುವ ಮಕ್ಕಳೊಂದಿಗೆ ರಾಜಣ್ಣನ ಚರ್ಚೆ. ಪಾತ್ರಗಳು ರಾಜಣ್ಣ, ಭೀಮಾ, ಗಿರಿ, ಗೌರಕ್ಕ, ಕೀರ್ತಿ, ಲಕ್ಷ್ಮಿ, ಕೋತಿರಾಮ ಹಾಗೂ ಸುದರ್ಶನ್.
ನಾವು ಗೆಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ನಾವು ಎಳೆಯರು, ನಾವು ಗೆಳೆಯರು, ಹೃದಯ ಹೂವಿನ ಹಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ನಮ್ಮ ಕನಸದು ಸುಂದರ, ನಮ್ಮ ಕನಸದು ಸುಂದರ.
ಭಲೇವಾ ಮಕ್ಕಳೇ, ಎಷ್ಟು ಚಂದ ಐತಿ ಹಾಡು. ಸಾಹಿತ್ಯ ನೀವು ಹಾಡು ದಾಟಿ ಭಾಳ ಚಂದ, ಕೀ ತಂಪಾತು ನೋಡು.
ಬಾ ರಾಜಣ್ಣ ಬಾ, ಇಲ್ಲಿ ಕೂಡು. ಬಾಳಷ್ಟ ಹಾಡು ಕಲ್ತೇವಿ. ನಾನು, ಗೌರಿ, ಗಿರಿ, ಕೀರ್ತಿ, ಲಕ್ಷ್ಮಿ ಎಲ್ಲರೂ ದಿವಸ ಕೂತು ಅಭ್ಯಾಸ ಜೊತೆಗ ಚಲೋ ಅನ್ಸಿದ ಹಾಡುಗಳನ್ನು ಕೇಳಿ ಕಲ್ತೇವಿ.
ಹೌದು, ಬರೋ ಪ್ರತಿಭಾ ಕಾರಂಜಿ ಧಾರವಾಡ ಉತ್ಸವದಾಗ ಭಾಗವಹಿಸ್ಬೇಕಲ್ಲ ಭೀಮಾ?
ಹೌದು ಹೌದು ಲಕ್ಷ್ಮಿ.
ಪ್ರಯತ್ನ ಮಾಡ್ರಿ, ತಪ್ಪೇನಿಲ್ಲ. ಅವಕಾಶ ಸಿಕ್ಕಾಗ ಬಳಸ್ಗೋರಿ.
ಹೌದು, ಒಂದಿಷ್ಟು ಭಾವಗೀತೆ, ಭಕ್ತಿಗೀತೆ, ವಚನ ಎಲ್ಲ ಕಲಿಯೋಣ. ನಾಳೆ ಸಂಜೆಕಿಂದ ಸ್ವಲ್ಪ ಜಲ್ದಿ ಬರ್ರಿ.
ಆಯ್ತು, ಬರ್ತೀವಿ. ಮತ್ತ ಅದರ ಜೊತೆಗ ಜನಪದ ಗೀತೆಯನ್ನು ಕಲಿಯೋಣ, ಏನಂತೀರಿ?
ನಮ್ಮ ಪಠ್ಯದಾಗ ಐತಲ್ಲ ರೆಂಬೆ ಕೊಂಬೆ ಮ್ಯಾಲ.
ಐತಿ ಜಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ.
ಆಹಾ, ಏನ್ ಚಂದ ಜನಪದ ಭೀಮಾ. ಅಂದ್ಹಂಗ ನಿಮ್ಮ ಪಾಪ್ ಸಿಂಗರ್ ಕೋತಿರಾಮಣ್ಣ ಎಲ್ಲದಾನ?
ಆವ Kotiramanna English man, come on come on guys ಅಂತಿದ್ನಲ್ಲ.
ಹ್ಞೂ, ಅವನ ಮೊನ್ನೆ ಹೊಸ ಬುಲೆಟ್ ಗಾಡಿ ಹತ್ತಿ 3 ಮಂದಿ ಕರ್ಕೊಂಡು ಹೊಂಟಿತ್ತು ನೋಡು ಕೂಡಿ.
ರಾಜಣ್ಣ, ಅವ ಕರಿ ಚಸ್ಮಾ ಹಾಕೊಂಡ, ಉದ್ದ ಕೂದ್ಲ ಬಿಟ್ಕೊಂಡ, ಕಣ್ ಕಾಣ್ಲಾರ್ದ ಗಾಡಿ ಹಾಕೊಂಡ ಬಿದ್ದಾನ. ಬಾಯಾಗ ಹಾಡಲ್ಲ ಮಾತು ಬರುವಲ್ತ, ದವಾಖಾನೆ ಹಾಸಿಗೆ ಹಿಡ್ದಾನ.
ಅಯ್ಯೋ ಪಾಪ, ಅವರವ್ವ ಗೌರಕ್ಕ ಭಾಳ ಒಳ್ಳ್ಯಾಕಿ, ಹಿಂಗಾಗೇತಂದ್ರೆ ಭಾಳ ದುಃಖ ಪಡ್ತಿರ್ತಾಳೆ. ನಡೀರಿ, ದವಾಖಾನಿಗೆ ಹೋಗಿ ಬರೋಣ.
ರಾಜಣ್ಣ ಮಕ್ಕಳೊಂದಿಗೆ ಆಸ್ಪತ್ರೆಗೆ ಭೇಟಿ.
ಗೌರಕ್ಕ, ಏ ಗೌರಕ್ಕ, ಎಲ್ಲಿ ಅದ ನಿನ್ನ ಮಗ ರಾಮ? ಗಾಡಿಯಿಂದ ಬಿದ್ದು ಪೆಟ್ಟಾಗೈತಿ ಅಂದ್ರು ಮಕ್ಕಳು, ಅದಕ್ಕೆ ಬಂದಿದ್ವಿ. ಈಗ ಹೆಂಗದಾನ? ಭಾಳ ಅವಸರದವ್ ಬಿಡು.
ಏನ್ ಮಾಡ್ಲಿ ರಾಜಣ್ಣ, ಕಾಲೇಜ್ ಹೋಗಾಕ ಗಾಡಿ ಬೇಕಂದ್ರ ಬೇಕಂತ ರಚ್ಚಿ ಹಿಡ್ದ. ಏನ್ ಹೇಳಿದ್ರೂ ಕೇಳಲಿಲ್ಲ.
ಸಮಾಧಾನ ಮಾಡ್ಕೋ ಗೌರಕ್ಕ, ಹುಡುಗ್ ಬುದ್ಧಿ ದುಡ್ಕ್ಯಾನ. ಮಕ್ಕಳಿಗೆ ಇವೆಲ್ಲ ತಿಳಿಯಾಕ ಟೈಮ್ ಬೇಕು, ಜೀವಕ್ಕೇನೂ ಆಗಿಲ್ಲಲ್ಲ.
ತಲಿ ಪೆಟ್ ಬಿದ್ದ ರಕ್ತ ಹೋಗೇತಿ, ಬಾಳ ತ್ರಾಸಾಗೇತಿ. ಹಾಡ್ಕೊಂತ ಇದ್ದ, ಕುಣ್ಕೊಂತ ಇದ್ದ ನನ್ ಮಗ. ಮಾತಾಡಿ 3 ದಿವ್ಸಾತು.
ದೃಶ್ಯ 3, ಪೊಲೀಸ್ ಸುದರ್ಶನ್ ಮತ್ತು ರಾಜಣ್ಣನ ಭೇಟಿ. ಮಕ್ಕಳಿಗೆ ರಸ್ತೆ ಸುರಕ್ಷತಾ ನಿಯಮಗಳ ಕುರಿತು ಮಾಹಿತಿ.
ರಾಜಣ್ಣ, ನೀವು ಇಲ್ಲಿ ಬಾ ದಿನ ಆಗಿತ್ತು ನೋಡ್ರಿ ಬೆಟ್ಟ. ನೀವು ಮಾಡಿದ ಸಹಾಯದಿಂದ ನಾ ಇವತ್ತು ಒಳ್ಳೆ ಉದ್ಯೋಗದಾಗ ಅದೇನಿ, ಪೊಲೀಸ್ ಆಗೇನಿ.
ಕಣ್ಣು ತುಂಬಿ ಬಂತು ಸುದರ್ಶನ, ನಿನ್ ಪೊಲೀಸ್ ಉಡುಪ್ನ್ಯಾಗ ನೋಡಿ. ಏ ಭೀಮಾ, ಗಿರಿ, ಲಕ್ಷ್ಮಿ, ಕೀರ್ತಿ, ಇವರು ನಮ್ಮ ಊರ್ನವರು ಪೊಲೀಸ್ ಆಗ್ಯಾರ.
ಎಲ್ಲರಿಗೂ ನಮಸ್ಕಾರ. ಚಲೋ ಅಭ್ಯಾಸ ಮಾಡ್ರಿ, ಎದಕ್ಕಂದ್ರ ಶಿಕ್ಷಣವೇ ಶಕ್ತಿ.
ಹ್ಞೂ ಅಣ್ಣ, ಮಾಡ್ತೇವಿ.
ಸುದರ್ಶನ, ರಾಮ ನಮ್ಮೂರ್ನವ, ಧಾರವಾಡ ಕಾಲೇಜ್ನ್ಯಾಗ ಓದ್ತಾನ. ಗಾಡಿ ಮ್ಯಾಲಿಂದ ಬಿದ್ದು ಹಿಂಗೆ ಮಾಡ್ಕೊಂಡು ನಾನು ಅವನ ನೋಡಕ್ಕೆ ನಾವು ಎಲ್ಲರೂ ಬಂದಿದ್ವಿ.
ಬಾ ತಪ್ಪ ಮಾಡ್ಯಾನ ನೋಡ್ರಿ ಅವ ರಾಜಣ್ಣ. ಇವ್ರ ತಾಯಿ ಗೌರಕ್ಕ ಎಲ್ಲಿ? ನೋಡ್ರಿ ಗೌರಕ್ಕ, ನಿಮ್ಮ ಮಗ ರಸ್ತೆ ನಿಯಮಗಳನ್ನ ಮೀರಿ ಈ ಪರಿಸ್ಥಿತಿ ತಂದ್ಕೊಂಡಾನ. ಹಂಗಾಗಿ ಗಾಡಿ ಸೀಸ್ ಮಾಡೇವಿ.
ಅಯ್ಯೋ ಶಿವನ, ಇದೆಲ್ಲ ನಮಗ್ ತಿಳಿಯೋದಿಲ್ರಿ ಸರ.
ತಲೆಗೆ ಹೆಲ್ಮೆಟ್ ಇಲ್ಲ, ಸಾಲದಾಗ ಗಾಡಿ ಸರಿಯಾದ ದಾಖಲೆ ಇಲ್ಲ, ಹಿಂಗೆ ಇಟ್ಕೊಂಡು ವಿಪರೀತ ಜೋರ ಗಾಡಿ ಓಡಿಸಿ ವೀಲಿಂಗ್ ಬೇರೆ ಮಾಡ್ಯಾನ. ಇದಕ್ಕೆಲ್ಲ ಯಾರು ಹೊಣೆ?
ಹೌದು, ಸರಿಯಾದ ರಸ್ತೆ ನಿಯಮಗಳನ್ನು ಪಾಲಿಸಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಗೌರಕ್ಕ. ಸುದರ್ಶನ, ನೀವು ರಸ್ತೆ ಸುರಕ್ಷತಾ ಸಪ್ತಾಹ ಮಾಡ್ತಿರಲ್ಲ, ಅವೆಲ್ಲ ನಿಯಮಗಳನ್ನು ಈ ಮಕ್ಕಳಿಗೂ ಹೇಳು, ತಿಳ್ಕೊಳ್ಳಿ, ಪಾಲಿಸಲಿ, 4 ಮಂದಿಗೂ ಹೇಳಲಿ.
ಆಗ್ಲಿ ರಾಜಣ್ಣ. ಮಕ್ಕಳೇ ಕೇಳ್ರಿ. ಮೊದಲನೇದಾಗಿ ಪಾದಚಾರಿಗಳು ರಸ್ತೆಯ ಬಲಭಾಗದಲ್ಲೇ ನಡೆಯಬೇಕು. ರಸ್ತೆ ದಾಟಬೇಕಂದ್ರೆ ಜೀಬ್ರಾ ಕ್ರಾಸಿಂಗ್ ಬಳಸಬೇಕು. ರಸ್ತೆ ದಾಟೋ ಮೊದಲು ಎರಡು ಕಡೆ ನೋಡಿ ದಾಟಬೇಕು. ರಸ್ತೆ ಮಧ್ಯೆ ಆಟ ಆಡಬಾರದು. ಇನ್ನು ವಾಹನ ಚಲಾವಣೆ ಮಾಡೋ ಪ್ರತಿಯೊಬ್ಬರೂ ಲೈಸೆನ್ಸ್ ಹೊಂದಿರಬೇಕು.
ಲೈಸೆನ್ಸ್ ಅಂದ್ರೆ ಏನು ಸುದರ್ಶನಣ್ಣ?
ಲೈಸೆನ್ಸ್ ಅಂದ್ರೆ ಪರವಾನಗಿ ಚೀಟಿ. RTO ನಡೆಸುವ ವಾಹನ ಚಲಾವಣೆ ಪರೀಕ್ಷೆಯಲ್ಲಿ 18 ವರ್ಷ ಮೇಲ್ಪಟ್ಟ ಎಲ್ಲ ದ್ವಿಚಕ್ರ ವಾಹನ, ನಾಲ್ಕು ಚಕ್ರ ವಾಹನ ಚಲಾಯಿಸುವವರು ಪಾಸಾಗಬೇಕು. ಅವರಿಗೆ ಲೈಸೆನ್ಸ್ ಕೊಡುವರು. ವಾಹನ ಚಲಾಯಿಸುವವರು ಸರಿಯಾದ ದಾಖಲೆ ಹೊಂದಿರಬೇಕು. ಅಷ್ಟೇ ಅಲ್ಲ, ಸೀಟ್ ಬೆಲ್ಟ್, ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಹೆಲ್ಮೆಟ್ಗೆ ISI mark ಇರಲೇಬೇಕು. ಅಪ್ರಾಪ್ತ ವಯಸ್ಸಿನವರು ವಾಹನ ಚಲಾಯಿಸಬಾರದು. ವಾಹನ ಓಡಿಸುವಾಗ ಮೊಬೈಲ್ ಬಳಸಬಾರದು. ಇತ್ತೀಚೆಗೆ ಮೊಬೈಲ್ನಲ್ಲಿ ಮಾತಾಡ್ಕೋತ ಗಾಡಿ ಚಲಾಯಿಸಿ ಆದ ಅಪಘಾತವೇ ಹೆಚ್ಚು. ಸಿಗ್ನಲ್ಗಳಲ್ಲಿ ಸೂಚಿಸುವ ನಿಯಮಗಳನ್ನು ಪಾಲಿಸಬೇಕು. ಶೋಕಿ ಮಾಡಿ ವೀಲಿಂಗ್ ಮಾಡುವುದು, ಸ್ಕಿಡ್ ಹೊಡೆಯುವುದು ಎಲ್ಲರಿಗೂ ತೊಂದರೆ ಕೊಡುತ್ತದೆ. ಈ ರೀತಿ ರಸ್ತೆ ನಿಯಮಗಳನ್ನು ನೀವೆಲ್ಲ ಪಾಲಿಸಿ ಸಾಮಾಜಿಕ ಜವಾಬ್ದಾರಿ ಹೆಚ್ಚಿಸ್ರಿ. ಯಾಕಂದ್ರ
ಯಾಕಂದ್ರ ನಮ್ಮ ರಕ್ಷಣೆ ನಮ್ಮ ಹೊಣೆ. ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ಸಾಮಾಜಿಕ ಜವಾಬ್ದಾರಿಯನ್ನು ಹೆಚ್ಚಿಸಿ.
ಜೀವನಕ್ಕ ನೂರು ದಾರಿ ಚಲಿಸುವಾಗ ಒಂದೇ ದಾರಿ, ರಸ್ತೆ ನಿಯಮ ಮರೆಯಬೇಡಿ ನೆನಪ ಹಾರಿ, ಜೀವ ಹೋದಿತ ಹಾರಿ. ಜೀವನಕ್ಕ ನೂರು ದಾರಿ ಚಲಿಸುವಾಗ ಒಂದೇ ದಾರಿ, ರಸ್ತೆ ನಿಯಮ ಮರೆಯಬೇಡಿ ನೆನಪ ಹಾರಿ, ಜೀವ ಹೋದಿತ ಹಾರಿ. ಗಟ್ಟಿ ತಲೆಗೆ ಹೆಲ್ಮೆಟ್ ಹಾಕಬೇಕು ರೀ, ರಸ್ತೆ ದಾಟುವಾಗ ಎಚ್ಚರ ಇರಲೇಬೇಕು ರೀ. ಗಟ್ಟಿ ತಲೆಗೆ ಹೆಲ್ಮೆಟ್ ಹಾಕಬೇಕು ರೀ, ರಸ್ತೆ ದಾಟುವಾಗ ಎಚ್ಚರ ಇರಲೇಬೇಕು ರೀ. ಮದ್ಯಪಾನ ಮಾಡಿ ಗಾಡಿ ಹೊಡೆಯಬಾರ್ದು ರೀ, ಮದ್ಯಪಾನ ಮಾಡಿ ಗಾಡಿ ಹೊಡೆಯಬಾರ್ದು ರೀ. ಮೊಬೈಲ್ನಾಗ ಮಾತಾಡಿದ್ರ ಹೋದಿತ ಹಾರಿ, ಲಕ್ಷ ಹೋದಿತ ಹಾರಿ, ಜೀವ ಹೋದಿತ ಹಾರಿ. ಜೀವನಕ್ಕ ನೂರು ದಾರಿ ಚಲಿಸುವಾಗ ಒಂದೇ ದಾರಿ, ರಸ್ತೆ ನಿಯಮ ಮರೆಯಬೇಡಿ ನೆನಪ ಹಾರಿ, ಜೀವ ಹೋದಿತ ಹಾರಿ. ಜೀವನಕ್ಕ ನೂರು ದಾರಿ ಚಲಿಸುವಾಗ ಒಂದೇ ದಾರಿ, ರಸ್ತೆ ನಿಯಮ ಮರೆಯಬೇಡಿ ನೆನಪ ಹಾರಿ, ನೆನಪ ಹಾರಿ, ನೆನಪ ಹಾರಿ.
ಇದುವರೆಗೂ ನಾಟಕ ಕೇಳಿದ್ದೀರಿ. ನಮ್ಮ ರಕ್ಷಣೆ ನಮ್ಮ ಹೊಣೆ. ಪಾತ್ರ ಪರಿಚಯ: ರಾಜಣ್ಣ ಸಂದೇಶ್, ಭೀಮಾ ಆದಿತ್ಯ, ಗಿರಿ ಆಕಾಶ್, ಕೀರ್ತಿ ಅವಿಕ್, ಲಕ್ಷ್ಮಿ ಅನಘ, ಸುದರ್ಶನ್ ಸೋಹನ್, ಗೌರಕ್ಕ ಅದಿತಿ ಗುಂಜಳ್ಳಿ. ರಚನೆ ಸುಮಾ ಮಳೆಮಠ್. ಶಿಕ್ಷಕರು JSS public ಶಾಲೆ, ಕೆಲಗೇರಿ. ಎಲ್ಲ ಕೇಳುಗರಿಗೆ ಧನ್ಯವಾದಗಳು. ಇಂದಿನ ಚರ್ಚೆಯ ವಿಷಯ ಅಂತರ್ಜಾಲದ ಉಪಯೋಗ ಮತ್ತು ದುರುಪಯೋಗಗಳು. ವಿಷಯದ ಪರವಾಗಿ ಮಾತನಾಡುವವರು ವೀರೇಶ್ ಯಲಿಗಾರ್, ಆದಿ ಪಾಟೀಲ್, ಅದಿತಿ ಗುಂಜಹಳ್ಳಿ. ವಿಷಯದ ವಿರುದ್ಧವಾಗಿ ಮಾತನಾಡುವವರು ಸಹನಾ ಮದ್ಗುನ್ಕಿ, ಸಂದೇಶ್ ವೀರಯ್ಯಸ್ವಾಮಿ, ಸೋಹನ್ ಹೊಸೂರ್. ಮೊದಲಿಗೆ ವಿಷಯದ ಪರವಾಗಿ ನಾನು ಹೇಳುತ್ತೇನೆ. ನಾನು ವೀರೇಶ್ ಯಲಿಗಾರ್.
ಅಂತರ್ಜಾಲ ಇಲ್ದ ಈಗಿನ ಜೀವನದಾಗ ಇರೋದು ಭಾಳ ಕಷ್ಟ ಆಗೈತಿ. ನಾವು ನಮ್ಮ ದಿನ ಶುರು ಮಾಡೋದು ಅಂತರ್ಜಾಲದಿಂದನ. ಬೆಳಗ್ಗೆ ಎದ್ದ ಕೂಡಲೇ ನಾವು ದಿನ ಪೂಜೆ ಜ್ಞಾನ ಮಾಡ್ತಿದ್ವಿ. ಈಗ ಪೂಜೆ ಸಮಯದಾಗ ಹಾಕು ಹಾಡು ಮಂತ್ರ ಯೂಟ್ಯೂಬ್ನಾಗ ಹಚ್ಚಿ ಹಾಡ್ತೀವಿ.
ಇನ್ನು ಉಡೋ ಬಟ್ಟಿ, ತಿನ್ನೋ ಊಟ, ಬಳಸೋ ದುಡ್ಡು ಎಲ್ಲಾನು ನಾವು ಅಂತರ್ಜಾಲದ ಸಹಾಯದಿಂದನ ಖರೀದಿ ಮಾಡ್ತೇವಿ. ಅಷ್ಟೇ ಅಲ್ಲ, ನಮ್ಮ ಸಮಯನೂ ಇದರಿಂದ ಉಳಿಸ್ತೇವಿ. ಹಾಗೂ ಶಾರೀರಿಕ ಸಮಸ್ಯೆ ಇರೋರು, ಅಂಗವಿಕಲರು, ವೃದ್ಧರು ಇದನ್ನ ಸದುಪಯೋಗ ಪಡಿಸ್ಕೊಳ್ಬಹುದು ಅನ್ನೋದೇ ನನ್ನ ಅಭಿಪ್ರಾಯ.
ಅಷ್ಟ ಅಲ್ಲ, ಕಲೆ, ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ ಎಲ್ಲ ಅಂತರ್ಜಾಲ ಬಳಕೆಯಿಂದ ಸಾಕಷ್ಟು ಅಭಿವೃದ್ಧಿ ಕಂಡೈತಿ. ನಮ್ಮಂಥ ವಿದ್ಯಾರ್ಥಿಗಳು ಸಾಕಷ್ಟು ಶೈಕ್ಷಣಿಕ ಮಾಹಿತಿ ಪಡೆಯತಾರ, ಹಳ್ಳಿ ಹಳ್ಳಿಯಾಗೂ ಮಾಹಿತಿ ಹಂಚಾತಾರ.
ಈಗ ನಾವು ಹೇಳೇವಿ, ನಿಮ್ಮ ಅಭಿಪ್ರಾಯನ ತಿಳಿಸ್ರಿ.
ಇಂಟರ್ನೆಟ್ ಅಂದರೆ ಅಂತರ್ಜಾಲ ಇರೋ ಮೊದಲು ಮನುಷ್ಯ ಸಾತ್ವಿಕವಾದಂಥ ಸಮೃದ್ಧವಾದಂಥ ಬದುಕನ್ನು ಬದುಕ್ಯಾನ. ನೀವು ಅಂದಂಗೆ ದಿನ ಬೆಳಗ್ಗೆ ಎದ್ದು ನಾವು ಪೂಜೆ ಪುನಸ್ಕಾರ ಯೂಟ್ಯೂಬ್ ಅಂತಹ ಅಪ್ಲಿಕೇಶನ್ದಲ್ಲಿ ಹಾಡು ಹಚ್ತೇವೆ. ಆದ್ರೆ ಇಂಟರ್ನೆಟ್ ಬಳಕೆ ನಮ್ಮ ಸಹಜತೆ, ಕ್ರಿಯಾಶೀಲತೆ ಎಲ್ಲ ಕಮ್ಮಿ ಮಾಡೈತಿ. ಮೊಬೈಲ್ ಬಿಟ್ಟು ಇರೋಕ್ಕೆ ಆಗವಲ್ತು.
ಅಂತರ್ಜಾಲದಿಂದ ದೈಹಿಕವಾದ ಕೆಲಸಗಳು ಕಮ್ಮಿಯಾಗಿ ಕಾಯಿಲೆಗಳಿಗೆ, ರೋಗಗಳಿಗೆ ಮನುಷ್ಯ ಭಾಳ ಸರಳವಾಗಿ ತುತ್ತಾಗತ್ತಾನ. 100 ವರ್ಷ ಬದುಕಿದ ನಮ್ಮ ಅಜ್ಜಂದಿರಿಗೂ ಒತ್ತಡ, ಮಾನಸಿಕ ಕಾಯಿಲೆ ಗೊತ್ತಿರಲಿಲ್ಲ. ಆದರೆ ಇವತ್ತು 3 ವರ್ಷದ ಮಗಳು ಸಹ ಒತ್ತಡ.
ಇನ್ನು ಶಿಕ್ಷಣ, ವಿಜ್ಞಾನ ಎಲ್ಲದ್ರಾಗೂ ಪ್ರಗತಿ ಆಗತೈತಂದ್ರಿ. ಆದ್ರ ಇಂದಿನ ಮಕ್ಕಳು ಸಾಮಾಜಿಕ ಜಾಲತಾಣ ಮತ್ತು ಗೇಮ್ ಆ್ಯಪನ್ನು ಬಳಸಿ ವಿಚಿತ್ರ ಚಟಕ್ಕೆ ಒಳಗಾಗ್ಯಾರ. ಅದು ಜೂಜಾಟ ಆಗಿರ್ಬೋದ, ಡ್ರಗ್ ಅಡಿಕ್ಷನ್ ಅಂದ್ರ ಮಾದಕ ದ್ರವ್ಯ ಸೇವನೆ ಆಗಿರ್ಬೋದ. ಇಂಥ ಅಪರಾಧವನ್ನು ಹೆಚ್ಚು ಮಾಡಿಸೋದು ನನ್ನ ಅಭಿಪ್ರಾಯದಾಗ ಇಂಟರ್ನೆಟ್. ಇದು ಮಕ್ಕಳಿಗ, ಯುವ ಜನತೆಗ ಪ್ರಗತಿ ಅಲ್ಲ, ಅಧೋಗತಿ ಅಂತೇನಿ. ಇದರಿಂದ ಇಂದಿನ ಪಾಲಕರು ತಮ್ಮ ಮಕ್ಕಳನ್ನು ಕಳ್ಕೊತಾ ಇದ್ದಾರೆ ಎನ್ನುವುದು ಅವರ ಅಭಿಪ್ರಾಯ.
ಹಂಗಾದ್ರ ನೀವು ಹೇಳೋ ಪ್ರಕಾರ ಅಂತರ್ಜಾಲ ಬಳಕೆ ಒಳ್ಳೇದೇ ಅಲ್ಲ. ಆದ್ರ ಚಂದ್ರಯಾನ ಮಾಡಿ ಇಡೀ ಜಗತ್ ಕೈಯಾಗ ಸೈ ಅನ್ಸ್ಕೊಂಡೇವಿ. ಮತ್ತ ಈ ಚಂದ್ರಯಾನ ಮಾಡಾಕ ಅಂತರ್ಜಾಲದ ಬಳಕೆ ತುಂಬಾನ ಐತಿ. ಅಂತರ್ಜಾಲ ಇಲ್ದಿದ್ರ ಇದು ಸಾಧ್ಯನ ಆಗ್ತಿದ್ದಿದ್ದಿಲ್ಲ. ಅದಕ್ಕೇನಂತೀರಿ?
ಭಾರತ ಅಂತರ್ಜಾಲವನ್ನು ಬಳಸಿ ಮುಗಿಲನ್ನು ಮುಟ್ಟುವುದು ನಮಗೂ ಹೆಮ್ಮೆನೆ. ಆದ್ರ ಅದ ಅಂತರ್ಜಾಲವನ್ನು ಬಳಸಿ ಬಾಹ್ಯಾಕಾಶದಾಗ ಅದಾರಲ್ಲ ನಮ್ಮ ಇಬ್ಬರು ಗಗನಯಾತ್ರಿಗರು, ಅವರನ್ನು ಕರೆತರಲು ಆಗತ್ತಿಲ್ಲಲ್ಲ.
ಆತ್ಮೀಯರು ಜಗತ್ತಿನ ಯಾವುದೇ ಮೂಲೆ ಒಳಗಿದ್ರೂ ಅವ್ರ ಜೊತೆ ನಾವು ಮಾತಾಡ್ಬೋದು. ಅವ್ರನ್ನ ನಾವು ಯಾವಾಗ ಬೇಕೋ ಆವಾಗ ನೋಡ್ಬಹುದು ಮತ್ತು ಅವ್ರ ಜೊತೆ ಯಾವಾಗ್ಲಿದ್ರೂ ಸಂಪರ್ಕ ಒಳಗೆ ಇರ್ಬೋದು. ನೀವೇನಂತೀರಿ ಇದಕ್ಕೆ?
ನೀವು ಹೇಳಿದಂಗೆ ಜಗತ್ತಿನಲ್ಲಿ ಯಾವುದೇ ಮೂಲೆಯಲ್ಲಿರುವ ವ್ಯಕ್ತಿ ಅಥವಾ ಆತ್ಮೀಯರೊಂದಿಗೆ ನಾವು ಸಂಪರ್ಕದಲ್ಲಿ ಇರಬಹುದು, ಯಾವಾಗ ಬೇಕಾದರೂ ಮಾತನಾಡಬಹುದು. ಆದರೆ ಅದನ್ನು ತೊಗೊಂಡು ಏನು ಮಾಡೋದು? ಬಾಜು ಕುಂತವ್ರ ಮೇಲೆ ಲಕ್ಷ್ಯ ಇಲ್ಲ ಅಂದರೆ ಹೊರಗೆ ಜಗತ್ತಿಗೆ ಹೋಗಿ ನಾವು ನಮ್ಮನ್ನ ನಿರ್ಲಕ್ಷ್ಯ ಮಾಡ್ಕೊತಾವೆ.
ನೀನ್ ಹೇಳೋದು ಕರೆ ಐತ್ ಸಂದೇಶ. ಆದ್ರ ಅಂತರ್ಜಾಲ ಇರ್ಲಿರ್ದಾಗ ನಾವು ಪತ್ರ ಬರಿಬೇಕಾಕಿತ್ತು. ಅದು 2-3 ದಿವ್ಸ ಬಿಟ್ಟು ಅವ್ರಿಗೆ ಸಿಕ್ತಿತ್ತು. ಆಗ ತಕ್ಷಣ ಏನಾದ್ರೂ ಹೇಳ್ಬೇಕಂದ್ರ ಅದು ಸಾಧ್ಯ ಆಗ್ತಿರ್ಲಿಲ್ಲ.
ಮತ್ತೀಗ ಡಿಜಿಟಲ್ ಬ್ಯಾಂಕಿಂಗ್ ಹಣದ ಬಳಕೆಯಾಗ ಭಾಳ ಸರಳವಾಗ್ಸೈತಿ. ಬಿಲ್ ಕಟ್ಟಾಕ, ಟಿಕೆಟ್ ಬುಕ್ ಮಾಡಾಕ, ವೈಯಕ್ತಿಕ ಹಣದ ಬಗ್ಗೆ ಭಾಳ ಎಚ್ಚರ ಕೊಡಾತೈತಿ ಮತ್ತು ಮಾಹಿತಿನೂ ಕೊಡಾತೈತಿ.
ನೀವು ಹೇಳಿದಂಗ ಅಂತರ್ಜಾಲದಿಂದ ಬ್ಯಾಂಕಿಂಗ್ ಬಿಲ್ ಪೇಮೆಂಟ್ ಸರಳ ಆಗಿರ್ಬೋದು. ಆದ್ರೆ ಸೈಬರ್ ವಂಚನೆ ಮಾಡಿ ಇನ್ನೊಬ್ಬರ ಖಾತೆಯಿಂದ ಹಣ ಅದೇ ರೀತಿ ತೆಗೆಯುವುದು ಭಾಳ ಸರಳ. ಮೊದ್ಲಿನಂಗ ಬ್ಯಾಂಕಿಗೆ ಹೋಗಿ ರೊಕ್ಕ ತೆಗೆಸೋದಾಗಿದ್ರ ದೇಹಕ್ಕೆ ವ್ಯಾಯಾಮ ಆಗ್ತಿತ್ತು ಮತ್ತು ಅದರ ಜೊತೆಗೆ ಜವಾಬ್ದಾರಿನೂ ಇರ್ತಿತ್ತು. ನಮ್ಮ ಗಳಿಕೆ ಬಳಿಕೆ ಬಗ್ಗೆ ಹೆಚ್ಚು ಗಮನನೂ ಇರ್ತಿತ್ತು.
ಅಂತರ್ಜಾಲದಿಂದ ಭಾಳ ಜನರಿಗೆ ಕೆಲಸ ಸಿಕ್ಕೈತಿ. ಭಾಳ ಜನ ಯೂಟ್ಯೂಬರ್, ಇನ್ಫ್ಲೂಯೆನ್ಸರ್, ಆನ್ಲೈನ್ ಟೀಚರ್ ಆಗಿ ಆರಾಮದಾರ.
ಅಂತರ್ಜಾಲನಿಂದ ಮಕ್ಕಳು ಹಾಗೂ ಯುವ ಜನತೆ ಅದರೊಳಗೆ ಬರೋ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇಂಥ ಬಹಳಷ್ಟು ಆ್ಯಪ್ಗಳಲ್ಲಿ ರೀಲ್ಸ್ ತೀಡುತ್ತಾ ಇಡೀ ದಿನವನ್ನು ಕಳೆಯುತ್ತಾರೆ. ಅವರ ಅಪ್ಪ ಅಮ್ಮಂದಿರಿಗೆ ತಿರುಗಿ ಮಾತನಾಡೋದನ್ನು ಕಲ್ತಾರೆ. ನೆಟ್, ಫೈಬರ್ ಹಾಕುವಂತ ಕಾಟ ಕೊಡತಾರ. ಅವರ ತಂದೆ ತಾಯಿಗಳಿಗೆ ಹಾಗೂ ಹಿರಿಯರಿಗೆ ಮಾತನಾಡುವ ಸಂಸ್ಕಾರ, ನೈತಿಕತೆಯನ್ನು ಮರೆಯತಾರ.
ದೇಶದ ಎಲ್ಲ ವಿದ್ಯಾರ್ಥಿಗಳನ್ನು ಕುರಿತು ನಡೆಸು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮನಾಗ ಪ್ರಧಾನಿಗಳು ಮಾತಾಡುವ ಸ್ಫೂರ್ತಿದಾಯಕ ಮಾತುಗಳು ಶೈಕ್ಷಣಿಕ ಅಭಿವೃದ್ಧಿಗೆ ಕಾರಣ ಆಗ್ತೈತಿ. ಇದು ಅಂತರ್ಜಾಲದಿಂದ ಮಾತ್ರ ಸರಳ ಆಗೈತಿ.
ಹೌದು, ಇನ್ಸ್ಟಾ ಮತ್ತು ಯೂಟ್ಯೂಬ್ದಲ್ಲಿ ನಮಗೆ ಪ್ರೇರಣಾದಾರಿ ವಿಡಿಯೋಗಳು ಸಿಗ್ತಾವ. ಆದ್ರ ಅದನ್ನ ನೋಡ್ತಾ ಅಲ್ಲೇ ಕುಂತ್ರ ಏನಾಗುದಿಲ್ಲ. ಸೂರ್ಯನ ಗತೆ ಮಿಂಚ್ಬೇಕಂದ್ರ ಸೂರ್ಯನ ಗತೆ ಉರಿಬೇಕಾಕೇತಿ.
ಆದ್ರ ಕೋವಿಡ್-19 ಅಂತ ಸಾಂಕ್ರಾಮಿಕ ಸಮಯದಾಗ, ಸಾಮಾಜಿಕ ಅಂತರದ ಹೊತ್ತಿನಾಗ ಹಾಗೂ ಎಲ್ಲರೂ ಮನಿಯೊಳಗಿರುವಾಗ ನಮಗ್ ಸಹಾಯ ಮಾಡಿದ್ದು ಇದೇ ಅಂತರ್ಜಾಲ. ಅಂತರ್ಜಾಲದಿಂದ ಎಷ್ಟೋ ಜನರಿಗ ಆ ಸಮಯದಾಗ ಕೆಲಸ ಸಿಕ್ಕಿತ್ತು ಹಾಗೂ ವರ್ಕ್ ಫ್ರಮ್ ಹೋಮ್ ಅನ್ನೋ ಸೌಲಭ್ಯ ಕೂಡ ಇತ್ತು. ಎಷ್ಟೋ ಶಾಲೆಗಳು ಕೋವಿಡ್-19 ಸಮಯದಾಗ ಅಂತರ್ಜಾಲದ ಸಹಾಯದಿಂದ ಆನ್ಲೈನ್ ಕ್ಲಾಸ್ ತಗೊಂಡ್ರು. ಅದರಿಂದ ಮಕ್ಕಳ ಶಿಕ್ಷಣ ಕೂಡ ನಿಲ್ಲಿಲ್ಲ. ಕೋವಿಡ್-19 ಸಮಯದಾಗ ನಮಗ ಎಷ್ಟೊಂದು ಮುನ್ನೆಚ್ಚರಿಕೆಗಳು ಕೊಟ್ಟಿದ್ದು ಇದ ಅಂತರ್ಜಾಲದ ಸಹಾಯದಿಂದ.
ಮೊದ್ಲು ತಾಯಿ ತಮ್ಮ ಮಕ್ಳಿಗೆ ಚಂದ್ರನ್ ತೋರಿಸಿ ಊಟ ಮಾಡಿಸ್ತಿದ್ರು. ಆದ್ರೆ ಈಗ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾರ. ಮೊದ್ಲು ಅಜ್ಜ ಅಥವಾ ಅಜ್ಜಿ ಕಡೆ ಕತಿ ಕೇಳಿ ಮಲ್ಕೋತಿದ್ವಿ. ಆದ್ರೆ ಈಗ ಅಲೆಕ್ಸಾಯಿಂದ ಕತಿ ಕೇಳಿ ಮಲ್ಕೋತೇವಿ. ಇದರಿಂದ ಸಂಬಂಧ ದೂರ ಆಗ್ತಾವ.
ಅಂತರ್ಜಾಲವು ಒಂದು ಶಕ್ತಿಯುತ ಸಾಧನವಾಗಿದೆ. ಇದರ ಸರಿಯಾದ ಬಳಕೆ ನಮ್ಮ ಜೀವನವನ್ನು ಸುಲಭಗೊಳಿಸುತ್ತದೆ. ಆದರೆ ಇದರ ದುರುಪಯೋಗವು ಅನೇಕ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ನಾವು ಅಂತರ್ಜಾಲವನ್ನು ಜವಾಬ್ದಾರಿಯುತವಾಗಿ ಬಳಸಬೇಕು. ಅಂತರ್ಜಾಲವು ನಮ್ಮ ಸೇವಕನಾಗಬೇಕೇ ಹೊರತು ನಮ್ಮ ಮಾಲೀಕನಾಗಬಾರದು. ಜೈ ಹಿಂದ್. ಎಲ್ಲ ಕೇಳುಗರಿಗೂ ಧನ್ಯವಾದಗಳು.